ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ಮತ್ತು ಆದಿ ಇಬ್ಬರು ಕೂಡ ಒಳ್ಳೆಯ ಸ್ನೇಹಿತರು. ಆದರೆ ಅವರಿಬ್ಬರ ಮಧ್ಯದಲ್ಲಿ ಇಲ್ದಿರ್ತಕ್ಕಂಥ ಸಂಬಂಧನ ಕ್ರಿಯೇಟ್ ಮಾಡಿ ಸೃಷ್ಟಿ ಮಾಡಿ ಅವರಿಬ್ಬರ ನಡುವೆ ಗಾಸಿಪ್ ಮಾಡೋಕೆ ಮುಂದಾಗ್ತಿದ್ದಾಳೆ ಇಲ್ಲಿ ಶ್ರೇಷ್ಠ. ಶ್ರೇಷ್ಠ ಮಾತ್ರ ಅಲ್ಲ, ಆಫೀಸಲ್ಲಿರ್ತಕ್ಕಂಥವ್ರು ಕೂಡ ಭಾಗ್ಯ ಮತ್ತು ಆದಿ ಬಗ್ಗೆ ಬೇರೆದೇ ಮಾತುಗಳನ್ನು ಆಡ್ತಿದ್ದಾರೆ. ಹಾಗಿದ್ರೆ ಖಂಡಿತವಾಗ್ಲೂ ಇದೆಲ್ಲ ಕೇಳಿದ್ರೆ ಭಾಗ್ಯ ಸುಮ್ಮನೆ ಇರ್ತಾರ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಆದೀಶ್ವರ ಟ್ರಸ್ಟ್ಗೆ ಸೇರ್ಕೋತಾರೆ, ಅಲ್ಲಿ ಡೈರೆಕ್ಟರ್ ಆಗ್ತಾರೆ, ಒಂದು ದೊಡ್ಡ ಪೋಸ್ಟ್ ಸಿಗುತ್ತೆ. ಆದರೆ ಭಾಗ್ಯ ಓದಿದ್ದು ಹತ್ತನೇ ಕ್ಲಾಸ್, ಆದರೂ ಕೂಡ ಭಾಗ್ಯಗಿರುವ ಎಕ್ಸ್ಪೀರಿಯನ್ಸ್ ಜೊತೆಗೆ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಇದೆಲ್ಲವೂ ಕೂಡ ಭಾಗ್ಯಗೆ ಆ ಒಂದು ಕೆಲಸ ಸಿಗುವ ಹಾಗೆ ಮಾಡುತ್ತೆ. ಆದರೆ ಅಲ್ಲಿರ್ತಕ್ಕಂಥ ಮಂದಿ ಭಾಗ್ಯ ಹತ್ತನೇ ಕ್ಲಾಸ್ ಓದಿದ್ರು ಯಾಕೆ ಇಲ್ಲಿ ಇವ್ರಿಗೆ ಇಷ್ಟು ದೊಡ್ಡ ಪೋಸ್ಟ್ ಸಿಕ್ಕಿದೆ, ನಾವು ಅಷ್ಟು ಎಜುಕೇಟೆಡ್ ಆಗಿದ್ದೀವಿ, ಆದರೂ ಕೂಡ ನಾವು ಇವ್ರ ಕೈ ಕೆಳಗಡೆ ಕೆಲಸ ಮಾಡಬೇಕಾಗಿದೆ, ಏನಿರ್ಬೋದು, ಖಂಡಿತ ಆದಿ ಸರ್ ಮತ್ತೆ ಭಾಗ್ಯ ನಡುವೆ ಏನೋ ಇದೆ ಅಂತ ಹೇಳಿ ಗುಸ್ಗುಸು ಪಿಸ್ಪಿಸು ಅಂತ ಮಾತನಾಡ್ಕೋತಿದ್ದಾರೆ. ಅದಕ್ಕೆ ಸರಿಯಾಗಿ ಶ್ರೇಷ್ಠ ಕೂಡ ಭಾಗ್ಯಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಕನ್ನಿಕಾ ಜೊತೆ ಸೇರ್ಕೊಂಡು ಅವಳು ಈ ಒಂದು ಆಫೀಸ್ಗೆ ಜಾಯಿನ್ ಆಗ್ತಾಳೆ. ಕನಿಕಾ ಮತ್ತೆ ಶ್ರೇಷ್ಠ ಇಬ್ರು ಕೂಡ ಇಲ್ಲಿ ಭಾಗ್ಯನ ಹೇಗಾದ್ರೂ ಮಾಡಿ ಅಲ್ಲಿಂದ ಹೊರಗಡೆ ಹಾಕಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಿದ್ದಾರೆ. ಒಂದು ಹೆಜ್ಜೆ ಮುಂದೆ ಹೋಗಿದ್ದೆ ಶ್ರೇಷ್ಠ ಭಾಗ್ಯ ನೆಮ್ಮದಿಗೆ ಕೈ ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ಭಾಗ್ಯ ಮಗಳನ್ನ ತನ್ನ ತೆಕ್ಕೆಗೆ ತಗೊಳ್ಳೋದ್ರ ಮುಖಾಂತರ ಭಾಗ್ಯದಿಂದ ಮಗಳನ್ನ ದೂರ ಮಾಡೋ ಪ್ರಯತ್ನಕ್ಕೆ ಶ್ರೇಷ್ಠ ಮುಂದಾಗ್ತಾಳೆ. ಶ್ರೇಷ್ಠಗೆ ನಿಜವಾಗ್ಲೂ ತಾಂಡು ಬಿಟ್ರೆ ಬೇರೆ ಯಾರೂ ಕೂಡ ಬೇಕಾಗಿಲ್ಲ. ಆದ್ರೂ ಕೂಡ ಇಲ್ಲಿ ತನ್ವಿನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋತಿದ್ದಾರೆ. ತನ್ವಿ ಕೂಡ ಶ್ರೇಷ್ಠ ಆಂಟಿ ದೇವತೆ ಅನ್ನೋ ರೀತಿ ಭಾವಿಸ್ತಿದ್ದಾಳೆ. ಸುಮ್ಮನೆ ಸುಮ್ಮನೆ ಅಮ್ಮ ಅಜ್ಜಿ ಎಲ್ಲರೂ ಕೂಡ ಶ್ರೇಷ್ಠ ಆಂಟಿಗೆ ಬೈತಾರೆ ಅನ್ಕೋತಿದ್ದಾರೆ. ಈ ಕಡೆ ಶ್ರೇಷ್ಠ ಹತ್ರಕ್ಕೆ ಹೋದ್ಲು ಮಗಳು ಅಂತ ಹೇಳಿ ಭಾಗ್ಯ ತುಂಬಾ ಸೆಟ್ ಮಾಡ್ಕೋತಾರೆ, ಕೋಪ ಮಾಡ್ಕೋತಾರೆ. ಅದೇ ಒಂದು ವಿಷಯ ಇಬ್ಬರ ನಡುವೆ ದೊಡ್ಡ ಕಂದಕವನ್ನೇ ಸೃಷ್ಟಿ ಮಾಡೋದ್ ಬಿಡತ್ತೆ. ಅದನ್ನ ಎನ್ಕ್ಯಾಶ್ ಮಾಡ್ಕೊಂಡಂತಹ ಶ್ರೇಷ್ಠ ತನ್ನ ಬೇಳೆಕಾಳನ್ನ ಬೇಯಿಸ್ಕೊಳ್ಳೋಕೆ ಸಿದ್ಧವಾಗ್ತಾರೆ. ಇಲ್ಲಿ ಅಮ್ಮ ಮಗಳ ನಡುವೆನೆ ತಂದಿಡ್ತಾರೆ. ಅಮ್ಮನ ಬಗ್ಗೆ ತನ್ವಿಯಲ್ಲಿ ಇಲ್ದೇ ಇರ್ತಕ್ಕಂಥ ಒಂದಷ್ಟು ಭಾವನೆಗಳನ್ನ ಶ್ರೇಷ್ಠ ತುಂಬ್ತಾರೆ. ತಾನು ಒಳ್ಳೆಯವಳು ಅನ್ನೋ ರೀತಿ ಪೋಟ್ರೆ ಮಾಡ್ಕೋತಾರೆ. ಇದೆಲ್ಲದರ ನಡುವೆ ಮಗು ಮಗ ತನ್ವಿ ತನ್ಮಯ್ ಟ್ರಿಪ್ಗೆ ಹೋಗ್ಬೇಕು ಅಂತ ಆಸೆ ಪಡುತ್ತೆ. Because ಪೂಜಾ ಮತ್ತೆ ಕಿಶನ್ ಟ್ರಿಪ್ಗೆ ಹೋಗ್ತಿರ್ತಾರೆ. ನಾನು ಕೂಡ ಹೋಗ್ಬೇಕು ಅಂದಾಗ ಭಾಗ್ಯ ತಡೀತಾರೆ. ಬಟ್ ಆದೀಶ್ವರ್ ಬಂದಿದ್ದ ನಾವು ಹೇಗೂ ಟ್ರಿಪ್ಗೆ ಹೋಗ್ಬೇಕಿತ್ತಲ್ವಾ ಅಫಿಷಿಯಲ್ ಆಗಿ, ಆ ಒಂದು ಟ್ರಿಪ್ ಬದಲು ಫ್ಯಾಮಿಲಿ ಟ್ರಿಪ್ ಮಾಡಿಬಿಡೋಣ ಜೊತೆಯಾಗಿ ಅಂತ. ಭಾಗ್ಯ ಬೇಡ ಅಂದ್ರೂ ಯಾರು ಕೇಳೋದಿಲ್ಲ. ಕುಸುಮ ಅವ್ರು ಕೂಡ ಸರಿ ಆಯಿತು ಅಂತಾರೆ. ಈ ಒಂದು ವಿಷಯದಲ್ಲಿ ತನ್ಮಯ್ ತನ್ವಿನ ತುಂಬ ಮಿಸ್ ಮಾಡ್ಕೋತಾನೆ. ಅದೇ ಕಾರಣಕ್ಕೆ ಅಕ್ಕಂಗೆ ಕಾಲ್ ಮಾಡಿದಾಗ ನಾವೆಲ್ಲ ಟ್ರಿಪ್ಗೆ ಹೋಗ್ತಿದೀವಿ, ನೀನು ಕೂಡ ಬರಬೇಕಿತ್ತು ಅಂತ. ತನ್ವಿಗೂ ಅನ್ಸುತ್ತೆ ನಾನು ಹೋಗಬೇಕು, ನಾನು ಅಲ್ಲೇ ಇರಬೇಕು ಅಂತ. ಬಟ್ ಆ ಟೈಮಲ್ಲಿ ಶ್ರೇಷ್ಠಾಗೆ ವಿಷಯ ಗೊತ್ತಾಗಿದೆ, ಆಕೆಯ ಮೈಂಡನ್ನು ಡೈವರ್ಟ್ ಮಾಡಿಬಿಡ್ತಾಳೆ.
ಅಮ್ಮ ಮಗಳನ್ನ ಕರೀದೆ ಹೇಗೆ ಟ್ರಿಪ್ಗೆ ಹೋಗ್ತಿದ್ದಾಳೆ, ಒಂದಿನ ಬಂದು ನೋಡ್ಲಿಲ್ಲ, ಹೇಗಿದ್ದಾಳೆ ಅಂತ ಕೇಳಲಿಲ್ಲ, ಬಂದು ಕರ್ಕೊಂಡು ಹೋಗೋ ಮಾತಾಡ್ಲಿಲ್ಲ. ಇವತ್ತು ಮಗಳೇ ಬರಬೇಕು ಅನ್ನೋ ಕಾರಣಕ್ಕೆ ಟ್ರಿಪ್ ಪ್ಲಾನ್ ಮಾಡಿದಾಳೆ, ಹಾಗಾದ್ರೂ ಮಗಳು ಮನೆಗೆ ಬರ್ತಾಳೆ ಅಂತ ಎಷ್ಟು ಚೀಪಾಗಿ ಯೋಚನೆ ಮಾಡಿದಾಳೆ, ಹಾಗೆ ಹೀಗೆ ಅಂತ ಹೇಳಿ ತನ್ವಿ ಮನಸ್ಸನ್ನೇ ಕೆಡಿಸ್ಬಿಡ್ತಾಳೆ. ಅಲ್ಲಿ ತನಕ ತನ್ವಿ ಹೋಗ್ಬಿಡೋಣ, ಅಮ್ಮಂಗೆ ಕಾಲ್ ಮಾಡಿ ಅಂತ ಅನ್ಕೊಂಡಿದ್ಲು. ಇತ್ತ ಕಡೆ ಭಾಗ್ಯ ಕೂಡ ಎಷ್ಟು ಬಾರಿ ತನ್ನ ಮಗಳ ಹತ್ರ ಸಾರಿ ಕೇಳ್ಬಿಡೋಣ, ಕೋಪಕ್ಕೇನೋ ಮಾಡಿಬಿಟ್ಟೆ, ಅವಳಿಗೂ ಬೇಜಾರಾಗಿರತ್ತೆ, ಅಪ್ಪನ ಹತ್ರ ಹೋದ್ರೆ ಯಾರ ಹತ್ರ ಹೋಗ್ತಾಳೆ ಅವಳು, ಕ್ಷಮೆ ಕೇಳಿ ನನ್ನ ಮಗಳನ್ನ ಮನೆ ಕರ್ಸ್ಕೊಳ್ಳೋಣ ಅನ್ಕೊಂಡ್ರು. ಬಟ್ ಅದರ ನಡುವೆ ಮತ್ತೆ ತನ್ವಿ ಮಾಡಿದಂಥ ಎಡವಟ್ಗಳು, ಶ್ರೇಷ್ಠ ನಡ್ಕೊಂಡಂತಹ ರೀತಿ ಮತ್ತೆ ಭಾಗ್ಯ ತನ್ನ ನಿರ್ಧಾರವನ್ನು ಬದಲಾಯಿಸುವ ಹಾಗೆ ಮಾಡುತ್ತೆ. ಇಲ್ಲಿ ತನ್ವಿಗೆ ಅಮ್ಮ ಕಾಲ್ ಮಾಡ್ತಾರೆ. Because ಅಮ್ಮ ಕಾಲ್ ಮಾಡೋದು ಅವ್ರ ಫ್ರೆಂಡ್ ಅಮ್ಮ ಕಾಲ್ ಮಾಡಿರ್ತಾರೆ. ಮನೆ ವಿಷಯ ವ್ಯಾಧಿ ರಟ್ಟು ಅನ್ನುವ ಹಾಗೆ ಬೇರೆಯವ್ರಿಗೆ ಬಿಟ್ಕೊಡ್ಬಾರ್ದು ಅಂತ ತನ್ವಿ ಮನೆಯಲ್ಲಿಲ್ಲ ಅಂತ ಭಾಗ್ಯ ಹೇಳುವುದಿಲ್ಲ. ಹಾಗಾಗಿ ತನ್ವಿಗೆ ಕಾಲ್ ಮಾಡಿ ಅವರ ಫ್ರೆಂಡ್ ಅಮ್ಮ ಕಾಲ್ ಮಾಡಿದ ವಿಷಯನ ತಿಳಿಸ್ಬೇಕು ಅಂತ ಅನ್ಕೊಂಡು ಕಾಲ್ ಮಾಡಿದ್ರೆ ಅಲ್ಲಿ ತನ್ವಿ ಪಿಕ್ ಮಾಡೋದಿಲ್ಲ ಕಾಲ್ನ. ಶ್ರೇಷ್ಠನೇ ಕಾಲ್ ಪಿಕ್ ಮಾಡು ಅಂದಾಗ ಭಾಗ್ಯ ಕಾಲನ್ನು ಪಿಕ್ ಮಾಡಿದೆ, ನೀನು ಯಾಕೆ ನನಗೆ ಕಾಲ್ ಮಾಡ್ತಿದ್ಯಾ, ಯಾವುದೇ ಕಾರಣಕ್ಕೂ ನನಗೆ ನಿನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ನಾನಿಲ್ಲದೆ ಟ್ರಿಪ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ನಾನೇ ಬರಲಿ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ಯಾ ಅಲ್ವಾ, ನಿನ್ನಂಥವ್ಳ ಜೊತೆ ನನಗೇನಿದೆ ಮಾತು ಅಂತ ಹೇಳಿ ಬೈದು ಕಾಲ್ ಕಟ್ ಮಾಡಿಬಿಡ್ತಾಳೆ. ಈ ಒಂದು ನಿಶ್ ವಿಷಯ ನಿಜವಾಗ್ಲೂ ಭಾಗ್ಯ ಮನಸ್ಸನ್ನ ಕದಡುತ್ತೆ. ಜೊತೆಗೆ ಮನೆಯವ್ರ ಹತ್ರ ಕೂಡ ಈ ವಿಷಯ ಹೇಳ್ತಾರೆ. ಕುಸುಮ ಅವರಂತೂ ಹೋಗಿ ಅವಳನ್ನ ತರಾಟೆಗೆ ತಗೊಂಡು ಅಜ್ಜಿನ ಮೊಮ್ಮಗಳ ನೋಡೇ ಬಿಡೋಣ, ಅವಳು ಹೇಗೆ ಮನೆಗೆ ಬರಲ್ಲ ಅಂತ ಎಳ್ಕೊಂಡು ಬರ್ತೀನಿ ಅವಳನ್ನ ಅಂದಾಗ ಭಾಗ್ಯ ಬೇಡ, ಅವಳು ಈಗ ತಾನೇ ಕೋಪ ಮಾಡ್ಕೊಂಡಿದ್ದಾಳೆ, ಮತ್ತೆಷ್ಟು ಬೇಜಾರು ಮಾಡ್ಕೋಬಹುದು ಅಂತ ಹೇಳಿ ಭಾಗ್ಯನೇ ತಡೆದು ಆಫೀಸಿಗೆ ಬರ್ತಾರೆ. ಅತ್ತ ಕಡೆ ಆದೀಶ್ವರ್ ಕೂಡ ಪೂಜಾ ಹತ್ರ ಟ್ರಿಪ್ಪನ್ ಪ್ಲ್ಯಾನ್ ಎಲ್ಲ ಮಾಡ್ತಾರೆ. ಟ್ರಿಪ್ಪನ್ ಪ್ಲ್ಯಾನ್ ಎಲ್ಲ ಮಾಡಿದಾಗ ಪೂಜಾಗೆ ತನ್ವಿ ವಿಷಯ ಗೊತ್ತಿಲ್ಲ ಅನ್ನೋದು ಗೊತ್ತಾಗತ್ತೆ. ಅದನ್ನೇ ಕೇಳೋಣ ಅಂತ ಭಾಗ್ಯ ಹತ್ರಕ್ಕೆ ಬರ್ತಾರೆ. ತನ್ವಿ ವಿಷಯ ಮಾತನಾಡ್ತಾರೆ, ಪೂಜಾಗೆ ಗೊತ್ತಿಲ್ವಾ ಅಂತ. ಎಲ್ಲಿ ಭಾಗ್ಯ ಇಲ್ಲ, ಖಂಡಿತವಾಗ್ಲೂ ಅವಳಿಗೆ ಆ ವಿಷಯ ಗೊತ್ತಿಲ್ಲ, ಗೊತ್ತಾದ್ರೆ ಯೋಚನೆ ಮಾಡ್ಬೋದು ಅಂತ ನಾನು ಕೂಡ ಹೇಳಲಿಕ್ಕೆ ಹೋಗಿಲ್ಲ, ಅವಳಿಗೆ ಈಗಲೇ ಗೊತ್ತಾಗೋದು ಬೇಡ ಅಂತ ಹೇಳ್ತಾರೆ. ಅದ್ರ ನಡುವೆ ಒಂದು ಮಿನಿ ಬಸ್ ಮಾಡೋದಾಗೆ ಪ್ಲಾನ್ ಮಾಡಿದ್ದಾರೆ. ಈ ಕಡೆ ಪೂಜಾಯಿಂದ ಕನಿಕಾಗೆ ಇವರೆಲ್ಲ ಟ್ರಿಪ್ಗೆ ಹೋಗ್ತಿರೋದು ಗೊತ್ತಾಗತ್ತೆ. ಇದರಿಂದ ಎಚ್ಚೆತ್ಕೊಂಡಂತಹ ಕನಿಕಾ ಹೇಗಾದ್ರೂ ಮಾಡಿ ಇದನ್ನ ಪ್ಲಾನ್ನ ಫ್ಲಾಪ್ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದಾಳೆ. ಇಲ್ಲಿ ತ ಪೂಜಾ ಸರಿಯಾಗಿ ಕನಿಕಾಗೆ ಟಕ್ಕರ್ ಕೊಡ್ತಾರೆ, ಬೆಂಡೆತ್ತಾಳೆ, ಕಪ್ಪಾಳಕ್ಕೂ ಕೂಡ ಬಾರಿಸೋಕೆ ಮುಂದಾಗ್ತಾಳೆ. ಇಲ್ಲಿ ಕನಿಕಾ ಆಡುವ ಆಟಕ್ಕೆ ಲಗಾಮ ಹಾಕೋದಕ್ಕೆ ನಾನಿನ್ನು ಸಿದ್ಧ ಅಂತ ಹೇಳಿ ಪೂಜಾ ಸಿಡಿದದ್ದಾಗೆ ಅನ್ನಿಸ್ತದ. ಕನಿಕಾ ಈ ಒಂದು ಸಿಟ್ಟಿಂದ ಮೀನಾಕ್ಷಿ ಅವ್ರಿಗೆ ಕೂಡ ಅಣ್ಣ ತುಂಬಾ ಬದಲಾಗ್ತಿದ್ದಾನೆ, ಏನಪ್ಪ ಭಾಗ್ಯ ಫ್ಯಾಮಿಲಿ ಜೊತೆ ಇವನು ಟ್ರಿಪ್ಗೆ ಹೋಗ್ತಿದ್ದಾನೆ, ಎಷ್ಟೆಲ್ಲ ಚೇಂಜ್ ಆಗಿದ್ದಾನೆ ಅಂತ ಹೇಳಿದಾಗ ಇಲ್ಲಿ ಮೀನಾಕ್ಷಿ ಅವ್ರು ಕೂಡ ಹೌದು ಇವನು ತುಂಬಾ ಚೇಂಜ್ ಆಗಿದ್ದಾನೆ, ಇವನ್ನ ಹೇಗೆ ಲಗಾಮಕ್ಕೆ ತಗೋಬೇಕು, ಲಗಾಮ ಹಾಕ್ಬೇಕು ಅಂತ ನನ್ಗೆ ಗೊತ್ತಿದೆ ಅಂತ ಹೇಳಿ ಆದಿನ ಇಷ್ಟಪಡ್ತಿರೋ ಹುಡುಗಿ ಸೌಂದರ್ಯಗೆ ಕಾಲ್ ಮಾಡ್ತಾರೆ. ಇವನಿಗೆ ಹೇಗಾದ್ರೂ ಮಾಡಿ ಸೌಂದರ್ಯನ ಗಂಟು ಹಾಕ್ಬಿಡ್ಬೇಕು, ಆಗ ಅವನು ನನ್ನ ಕಪಿ ಮುಷ್ಟಿಗೆ ಸಿಗ್ತಾನೆ ಅಂತ ಹೇಳಿ.
ಈ ಕಡೆ ಆದಿ ಅವರು ಭಾಗ್ಯ ಜೊತೆ ಆಫೀಸಲ್ಲಿ ಇರೋದನ್ನ ಮತ್ತೆ ಆಫೀಸ್ ಮಂದಿ ಎಲ್ಲ ನೋಡಿದೆ ಗುಸ್ಗುಸು ಪಿಸ್ಪಿಸು ಅಂತ ಮಾತಾಡ್ಕೋತಾರೆ. ಇದ್ರ ನಡುವೆ ಭಾಗ್ಯಗೆ ಒಂದು ಸಣ್ಣ ಆಕ್ಸಿಡೆಂಟ್ ಆಗುತ್ತೆ. ಅದಕ್ಕೆ ಕಾರಣ ಶ್ರೇಷ್ಠ ಅಂತಾನೆ ಹೇಳ್ಬೋದು. ಶ್ರೇಷ್ಠ ತನ್ವಿ ಎನ್ನ ಅವಳ ಆಫೀಸ್ ಮುಂದೆ ಕರ್ಸ್ಕೊಂಡು ಮುತ್ತಿಟ್ಟು ಅಪ್ಕೊಂಡು ಕರ್ಕೊಂಡು ಹೋಗೋದನ್ನೆಲ್ಲ ನೋಡಿ ಭಾಗ್ಯ ಕುಸ್ತು ಹೋಗಿದ್ದೆ, ಅವರ ತಲೆಗೆ ಪೆಟ್ಟಾಗತ್ತೆ. ಆಗ ಆದೀಶ್ವರ್ ಅವರನ್ನ ಟ್ರೀಟ್ ಟ್ರೀಟ್ಮೆಂಟ್ ಕೊಡಿಸೋದಕ್ಕೋಸ್ಕರ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಬಟ್ ಈ ಒಂದು ಫೋಟೋವನ್ನ ಶ್ರೇಷ್ಠ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಆಫೀಸಿಗೆ ಬಂದಾಗ ಅದನ್ನ ಬೇರೆ ರೀತಿಲಿ ಪೋರ್ಟ್ರೇ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಅದನ್ನೇ ಮಾತನಾಡ್ಕೋತಿದ್ದಾರೆ. ಆದಿ ಮತ್ತೆ ಭಾಗ್ಯ ನಡುವೆ ಸಮಥಿಂಗ್ ಸಮಥಿಂಗ್ ನಡೀತಿದೆ ಅಂತ. ಆ ಕಡೆ ಭಾಗ್ಯಗೆ ಸಣ್ಣದಾಗಿ ಪೆಟ್ಟಾಗಿರುತ್ತೆ, ಮನೆ ಕರ್ಕೊಂಡು ಬರ್ತಾರೆ. ಇಲ್ಲಿ ಊಟ ಮಾಡ್ಲಿ ಮಾಡದೇ ಇದ್ದಿದ್ರಿಂದ ಇಷ್ಟೆಲ್ಲ ಕುಸ್ತು ಹೋಗಿದ್ದಾರೆ ಅಂತ ಕೂಡ ಆದೀಶ್ವರ್ ಹೇಳ್ತಾರೆ. ಭಾಗ್ಯನ ತುಂಬಾನೇ ಕೇರ್ ಮಾಡ್ತಾರೆ. ಇದ್ರ ನಡುವೆ ಮತ್ತೆ ತನ್ವಿ ವಿಷಯ ಬರುತ್ತೆ. ಇಲ್ಲಿ ಭಾಗ್ಯ ಇಲ್ಲ, ತನ್ವಿ ಅಲ್ಲಿ ಖುಷಿಯಾಗಿದ್ದಾಳೆ, ಚೆನ್ನಾಗಿದ್ದಾಳೆ, ಅವಳೇನೇ ಇಲ್ಲಿಗೆ ಬರೋದೇ ಬೇಡ, ಯಾಕಂದ್ರೆ ಅವಳು ಇಲ್ಲಿ ಬರೋದು ಇಲ್ಲ, ಅವಳಲ್ಲಿದ್ದಾಳೆ ಅಂದ್ರೆ ಖಂಡಿತ ನನಗಿಂತ ಅವಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋರು ಅಲ್ಲಿದ್ದಾರೆ, ಅದೇ ಕಾರಣಕ್ಕೋಸ್ಕರ ಅವಳು ಅಲ್ಲಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವಂತೂ ತನ್ವಿ ಕಾಫಿ ಕೊಟ್ಟು ಅಪ್ಪನ ಹಾರೈಕೆ ಮಾಡಿದ್ದೆ ಫುಲ್ ಫಿದಾ ಆಗ್ಬಿಟ್ಟಿದ್ದಾರೆ. ನಾನು ನಿಮ್ಮ ಮನೆಗೆ ಬಂದ್ಮೇಲೆ ನೆಮ್ಮದಿನೇ ಇರಲಿಲ್ಲ, ನನ್ನ ಮಗಳನ್ನ ನಾನು ತುಂಬಾ ಮಿಸ್ ಮಾಡ್ಕೊಂಡೆ, ಆ ಭಾಗ್ಯ ಬಂದರೂ ಕೂಡ ನಾನು ನನ್ನ ಮಗಳನ್ನ ಮತ್ತೆ ಕಳಿಸೋದಿಲ್ಲ ಅಂತ ಹೇಳಿ ಸಿದ್ಧವಾಗ್ಬಿಟ್ಟಿದ್ದಾರೆ. ಇಲ್ಲಿ ತನ್ವಿಗೂ ಕೂಡ ಅಪ್ಪನ ಜೊತೆನೇ ಇರುವುದಕ್ಕೆ ಇಷ್ಟ. ಈ ಕಡೆ ಭಾಗ್ಯ ಮತ್ತೆ ಆದಿ ನಡುವೆ ಗುಸು ಗುಸು ಪಿಸು ಪಿಸು ನಡೀತಿದೆ, ಸಮಥಿಂಗ್ ನಡೀತಿದೆ ಅಂತ ಬೇರೆಯವರು ಮಾತಾಡ್ಕೋತಿರೋ ಮಾತುಗಳು ಭಾಗ್ಯ ಕಿವಿಗೆ ಬೀಳೋದಂತೂ ತುಂಬಾ ದಿನ ದೂರ ಇಲ್ಲ. ಅದಕ್ಕೆ ಕಾರಣ ಶ್ರೇಷ್ಠ. ಶ್ರೇಷ್ಠನೂ ಒಂದಷ್ಟು ಹಾಕೊಟ್ಟಿದ್ದಾಳೆ ಅನ್ನೋ ವಿಷಯ ಗೊತ್ತಾದ್ರೆ ಖಂಡಿತ ಯಾರನ್ನು ಕೂಡ ಸುಮ್ಮನೆ ಬಿಡದೆ ಭದ್ರಕಾಳಿ ಅವತಾರವನ್ನ ತಾಳಿದ ತನ್ ಏನು ಎಷ್ಟು ಪತಿವ್ರತೆ ಅನ್ನೋದನ್ನ ಖಂಡಿತ ಭಾಗ್ಯ ತೋರಿಸ್ಲಿಕ್ಕೆ ಮುಂದಾಗ್ತಾರೆ. ಈ ಕಡೆ ಭಾಗ್ಯ ಏನು ಅನ್ನೋದು ಎಲ್ರಿಗೂ ಕೂಡ ಗೊತ್ತು.